ಮೊಂಟೆ ಪದವಿನಲ್ಲಿ ಕುಸಿದು ಬಿದ್ದಿದೆ ಗುಡ್ಡ. ಮನೆ ಮೇಲೆ ಕುಸಿದು ಬಿದ್ದಿರುವಂತಹ ಗುಡ್ಡ, ಹೀಗಾಗಿ ಮನೆ ಸಹ ಸಂಪೂರ್ಣವಾಗಿ ಕುಸಿತ ಆಗಿದೆ. ಮನೆಯೊಳಗೆ ಒಂದೇ ಕುಟುಂಬದವರು ಸಿಲುಕಿದ್ರು 6 ಜನ, ಇಬ್ಬರು ಮಕ್ಕಳು ಸೇರಿ 6 ಜನ ವಾಸ ಮಾಡ್ತಾ ಇದ್ದಂತಹ ಆ ಮನೆ ಮೇಲೆ ಗುಡ್ಡ ಕುಸಿತ ಆಗಿದೆ. ತಂದೆ ಮತ್ತೆ ಮಗನಿಗೆ ಗಂಭೀರವಾದಂತಹ ಗಾಯಗಳಾಗಿದ್ದು ಆಸ್ಪತ್ರೆಗೆ ಸಹ ದಾಖಲಾಗಿದ್ದಾರೆ ಅವರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, 6 ಜನ ವಾಸವಾಗಿದ್ರು. ಅವರ ಫ್ಯಾಮಿಲಿ ಫೋಟೋ ಇದು, ಕಾಂತಪ್ಪ ಪೂಜಾರಿ ಅವರ ಕುಟುಂಬದ ಫೋಟೋ. 6 ಜನ ಏನು ವಾಸವಾಗಿದ್ರು, ಅದರಲ್ಲಿ ಪ್ರೇಮ ಪೂಜಾರಿ ಅವರು ತೀರ್ಕೊಂಡಿದ್ದಾರೆ. ಇನ್ನು ಸೊಸೆ ಇನ್ನು ಸಹ ಸಿಲುಕಿದ್ದಾರೆ ಮನೆಯೊಳಗೆ. ಅವರ ರಕ್ಷಣಾ ಕಾರ್ಯ ಸಹ ಮುಂದುವರೆದಿದೆ. ಅವರ ಇಬ್ಬರು ಮಕ್ಕಳು ಅವರು ಸಹ ಮನೆಯೊಳಗೆ ಇನ್ನು ಅವಶೇಷಗಳ ಅಡಿಯಲ್ಲಿ ಸಿಲುಕಿದ್ದಾರೆ. ಇನ್ನು ಅವರ ಮೊದಲ ಮಗ ಅವರು ಸಹ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ತಂದೆ ಮತ್ತೆ ಮಗ ಇಬ್ಬರಿಗೂ ಸಹ ಗಂಭೀರವಾದಂತಹ ಗಾಯಗಳಾಗಿತ್ತು. ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಕಾಂತಪ್ಪ ಪೂಜಾರಿ ಹಾಗೆ ಸೀತಾರಾಮ್ ಅವರು, ತಾಯಿ ಪ್ರೇಮಾ ಪೂಜಾರಿ ಮನೆ ಕುಸಿತಕ್ಕೆ ಸಾವಿಗೀಡಾಗಿದ್ದಾರೆ. ಸದ್ಯ ಈಗ ತಾಯಿ ಮತ್ತು ಇಬ್ಬರು ಮಕ್ಕಳು, 33 ವರ್ಷದ ಅಶ್ವಿನಿ, 3 ವರ್ಷದ ಆರ್ಯನ್ ಹಾಗೆ 2 ವರ್ಷದ ಆರುಷ್, ಈ ಮೂವರು ಸಹ ಅವಶೇಷಗಳ ಅಡಿಯಲ್ಲಿ ಸಿಲುಕಾಕೊಂಡಿದ್ದಾರೆ. ಅವರ ರಕ್ಷಣಾ ಕಾರ್ಯ ಸಹ ಭರದಿಂದ ಸಾಗಿದೆ. ಅವರಿಗೆ ಉಸಿರಾಟಕ್ಕೆ ತೊಂದರೆ ಆಗಬಾರದು ಅನ್ನುವಂತಹ ಕಾರಣಕ್ಕೆ ಆಕ್ಸಿಜನ್ ಪೂರೈಕೆಯನ್ನ ಸಹ ಅಲ್ಲಿ ಮಾಡಲಾಗ್ತಾ ಇದೆ. ಸದ್ಯ ಸ್ಥಳದಲ್ಲಿ NDRF, SDRF ಹಾಗೆ ಜಿಲ್ಲಾಡಳಿತ, ಸ್ಥಳೀಯರು ಎಲ್ಲರೂ ಸಹ ರಕ್ಷಣಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ.
ಎಸ್, ಮೊಂಟೆಪದಾವ್ನಲ್ಲಿ ನಡೆದಿರುವಂತಹ ಘಟನೆ ಬಳಿಕ ಈಗಾಗಲೇ ಕಾರ್ಯಾಚರಣೆಯನ್ನು ನಿರಂತರವಾಗಿ ನಡೆಸ್ತಾ ಇರುವಂಥದ್ದು. ಅನೇಕ ಸ್ಥಳೀಯರಿದ್ದಾರೆ, ಸ್ಥಳೀಯ ಇಲ್ಲಿನ ನಾಯಕರುಗಳು ಕೂಡ ಇದ್ದಾರೆ ಮತ್ತು ಘಟನೆ ಏನಾಯಿತು ಅನ್ನುವಂಥದ್ದನ್ನ ಮಾತನಾಡೋದಕ್ಕೆ ಒಂದಷ್ಟು ಜನ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ಘಟನೆ ಎಷ್ಟು ಗಂಟೆಗೆ ಆದದ್ದು, ನಿಮಗೆ ಎಷ್ಟು ಗಂಟೆಗೆ ಆದದ್ದು?
3-3:30 ಗಂಟೆಗೆ ಈ ಘಟನೆ ಆಗಿದೆ. ನನಗೊಂದು 5 ಗಂಟೆಗೆ ಇಲ್ಲಿಂದ ನಮ್ಮ ಯುವಕರು ಫೋನ್ ಮಾಡಿದರು. ತಕ್ಷಣ ನಾನು ಇಲ್ಲಿಗೆ ಬಂದಿದ್ದೇನೆ. ಆದರೆ ಬರುವಷ್ಟರಲ್ಲಿ ಇಲ್ಲಿ ಮನೆ ಬಿದ್ದು ನಮ್ಮ ಈ ಮನೆಯ ಯಜಮಾನ ಕಾಂತಪ್ಪ ಪೂಜಾರಿ ಅವರ ಕಾಲು ಸ್ವಲ್ಪ ಕಟ್ಟಾಗಿ ಅವರನ್ನು ಆಸ್ಪತ್ರೆಗೆ ಸೇರಿದ ಕೆಲಸ ಆಗಿದೆ. ಅವರ ಮಗ ಸೀತಾರಾಮನ್ನ ಶಬ್ದ ಕೇಳಿದ ತಕ್ಷಣ ಹೊರಗಡೆ ಬಂದು ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಒಟ್ಟು ಇಲ್ಲಿಗ ಒಳಗಡೆ ಸಿಲುಕಿಕೊಂಡವರು ಪ್ರೇಮ ಪೂಜಾರ್ತಿ, ನಮ್ಮ ಕಾಂತ ಪೂಜಾರಿ ಅವರ ಹೆಂಡತಿ ಈಗಾಗಲೇ ದುರ್ಮರಣಕ್ಕೀಡಾಗಿದ್ದಾರೆ. ಇನ್ನು ಅವರ ಮಗನ ಹೆಂಡತಿ ಅಶ್ವಿನಿ ಮತ್ತು ಅವರ ಇಬ್ಬರು ಮಕ್ಕಳು ಆರುಷ ಮತ್ತು ಆರ್ಯನ್ ಅಲ್ಲಿ ಒಳಗಡೆ ಸಿಕ್ಕಿಕೊಂಡಿದ್ದಾರೆ. ಆ ಮೂವರನ್ನ ತೆಗೆಯುವಂಥ ಪ್ರಯತ್ನ ಬಹಳ ಒಳ್ಳೆಯ ರೀತಿಯಲ್ಲಿ ಆಗ್ತಾ ಇದೆ. ಈ ಭಾಗದ ಸ್ಥಳೀಯರು ಎಲ್ಲರೂ ಸೇರಿಕೊಂಡು ಯಾವುದೇ ರೀತಿಯ ಒಂದು ಭೇದ ಭಾವ ಇಲ್ಲದೇ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಆ ರಕ್ಷಣಾ ಕಾರ್ಯ ತೊಡಗಿದ್ದಾರೆ. ಅಧಿಕಾರಿಗಳಿಗೆ ಪೂರ್ತಿಯಾದ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ NDRF ತಂಡಗಳು ಮತ್ತು ನಮ್ಮ ರಾಷ್ಟ್ರೀಯ ರಕ್ಷಣಾ ಪಡೆಗಳು ಎಲ್ಲರೂ ಕೂಡ ಬಂದು ಆ ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಈ ಗುಡ್ಡ ಬೀಳ್ಲಿಕ್ಕೆ ಕಾರಣ ಏನು ಸರ್? ಅಂದ್ರೆ ಇಲ್ಲಿ ಯಾವ ರೀತಿ ವಿಪರೀತ ಮಳೆ?
ನೋಡಿ, ಇದು ಹವಾಮಾನದ ವೈಪರೀತ್ಯ ಆಗದಂತೆ ಇದು ಘಟನೆ ನಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಎತ್ತರವಾದ ಪ್ರದೇಶದ ಕೆಳಗಡೆ ಆ ಗುಡ್ಡಕ್ಕೆ ತಾಗಿ ಈ ಮನೆ ಇರುವಂಥದ್ದು, ಸುಮಾರು 100 ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಮನೆಯ ವಾಸಸ್ಥಾನ ಇರುವಂಥದ್ದು. ಎಲ್ಲರೂ ಕೂಡ ಬಹಳ ಅನ್ಯೋನ್ಯವಾಗಿ ಎಲ್ಲರೂ ಕೂಡ ಒಟ್ಟಾಗಿ ಜೀವಿಸುವಂಥ ಈ ಸ್ಥಳ ಬಹಳ ದುರ್ಗಮವಾದ ಒಂದು ಸ್ಥಳ. ಇವತ್ತು ಒಟ್ಟು ಈ ದುರ್ಘಟನೆ ನಡೆದಿದೆ. ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಏನು ಸಿಲುಕಿಕೊಂಡಿರತಕ್ಕಂಥ ಆ ಅಶ್ವಿನಿ ಮತ್ತು ಅವರಿಬ್ಬರು ಆರೋಹ ಮತ್ತು ಇಬ್ಬರು ಮಕ್ಕಳು ಕೂಡ ಪ್ರಾಣಾಪಾಯದ ಪಾರಾಗಬೇಕು, ಅದರನ್ನು ಜೀವಂತವಾಗಿ ಹೊರಗಡೆ ತೆಗೆಯುವಂಥ ಕೆಲಸ ಕಾರ್ಯಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ.
ಇಂಥ ಗುಡ್ಡ ಪ್ರದೇಶಗಳಲ್ಲಿ ಮನೆ ಇರುವಾಗ ಮಳೆಗಾಲದಲ್ಲಿ ಅವರಿಗೆ ಏನಾದರೂ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಆಡಳಿತ ಮುನ್ನೆಚ್ಚರಿಕೆ ಕೊಡುವಂಥದ್ದು ಮಾಡಿ?
ನಾವು ಬಹಳಷ್ಟು ಬಾರಿ ಹೇಳಿದ್ದೇವೆ, ಇವತ್ತು ಕೂಡ ಮಾಧ್ಯಮದ ಮೂಲಕ ಮನವಿ ಮಾಡ್ತೇವೆ. ಆದಷ್ಟು ನಮ್ಮ ಯಾರು ಗುಡ್ಡ ಭಾಗದಲ್ಲಿ ಇರತಕ್ಕಂಥ ನಮ್ಮ ಜನರಿದ್ದಾರೆ, ಆದಷ್ಟು ಸುರಕ್ಷಿತ ಸ್ಥಳಕ್ಕೆ ಅವರನ್ನು ವರ್ಗಾಯಿಸುವಂಥ ಅಥವಾ ಅವರಿಗೆ ಮನವಿ ಮಾಡತಕ್ಕಂಥ ಕೆಲಸವನ್ನು ಅಧಿಕಾರಿ ಮೂಲಕದಲ್ಲಿ ಮಾಡಬೇಕು ಮತ್ತು ಸಾರ್ವಜನಿಕವಾಗಿ ನಾವು ಕೂಡ ಆ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಒಟ್ಟು ಈ ರೀತಿಯ ದುರಂತ ಆಗಬಾರದು, ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮುಂಜಾಗ್ರತೆ ವಹಿಸುವುದು ಕೂಡ ಬಹಳ ಅವಶ್ಯಕತೆ ಇದೆ.
ಎಲ್ಲ ಜನರು ಕೂಡಿದ್ದಾರೆ, ಇಲ್ಲಿ ಬಂದವರೆಲ್ಲ ಎಲ್ಲ ಕೂಡಿ ಎಲ್ಲರೂ ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಅವರ ಜೀವವನ್ನು ಉಳಿಸಬೇಕಂತ ಪ್ರಯತ್ನ ಎಲ್ಲವೂ ಮಾಡಿದ್ದಾರೆ.
ಅಂದ್ರೆ ಒಳಗಡೆ ನಿಮ್ಮ ಹತ್ರ ಯಾರು ಅವರು ಮಾತಾಡಿದ್ರು?
ಆ ಮಗು ಮತ್ತು ತಾಯಿ. ಹಾಂ,
ಅಂದ್ರೆ ಆಗ ಕಷ್ಟ ಇತ್ತ ಮಳೆ ಏನಾದ್ರು?
ಮಳೆ ಇತ್ತು, ಮಳೆ ಕಮ್ಮಿ ಆಗಿಲ್ಲ, ಮಳೆ ಇತ್ತು, ಮಳೆ ಬರ್ತಾ ಇತ್ತು. ಆಗ ಅವರ ಹತ್ರ ಮಾತಾಡಿದ್ದೇವೆ ನಾವು.
ಏನಂತ ಹೇಳಿದ್ರು ಸರ್
ಅವರು ಮಗುವನ್ನು ರಕ್ಷಣೆ ಮಾಡಿ ಅಂತ ಹೇಳಿದ್ದಾರೆ, ಮಗುವನ್ನು ರಕ್ಷಣೆ ಮಾಡಿ ಅಂತ. ಹಾಂ, ಅವ್ರದ್ದು ಅದು ಮರ ಬಿದ್ದು, ಮೇಲಿಂದ ಮರ ಬಿದ್ದ ಕಾರಣದಿಂದ ರಕ್ಷಣೆ ಇದಾಯಿತು.
ಸರ್ ಹೇಗೆ ಸರ್ ಇದು ಘಟನೆ ಹೇಗೆ ಆಯಿತು? ಬಿದ್ದದ್ದು ಈ ರೀತಿ ತುಂಬಾ ಮನೆಗಳಿದೆಯಾ ಸರ್ ಇಲ್ಲಿ?
ಎಲ್ಲ ಎಲ್ಲ ಈಗ ಆಗ್ತದೆ. ಒಂದು ಈಗ ರಂಜಾಡಿಯಲ್ಲಿ ಒಂದು ಸಹ ಆಗಿದೆ ಇವತ್ತು, ಮಗು ಹೋಗಿದಂತೆ ಬೇರೆ ಬಿದ್ದು.
ಈಗ ಇವರಿಗೆ ಈ ಗುಡ್ಡ ಪ್ರದೇಶಗಳಲ್ಲಿ ಮನೆ ಇರುವಾಗ ಮನೆಗಳನ್ನ ಮಳೆಗಾಲದಲ್ಲಿ ಹೊರಗಡೆ ಹೋಗಿ ಅಂಥದ್ದೇನಾದ್ರೂ ಹೇಳೋದಿಲ್ಲ?
ಯಾರು ಹೇಳುದು ಅವರಿಗೆ? ಇಲ್ಲಿ ಯಾರು ಮನೆ ಇಲ್ಲ, ಅವರೊಬ್ಬ ಒಂದೇ ಮನೆ ಇರುವುದು ಇಲ್ಲಿ. ಅಲ್ಲೊಂದು ದೇವಸ್ಥಾನದಲ್ಲಿ ವಾರಕ್ಕೊಮ್ಮೆ ಬಂದು ಹೋಗ್ತಾರೆ ಅವರು, ಯಾರು ಗೊತ್ತಾಗುದಿಲ್ಲ ಅವರಿಗೆ, ಯಾರು ಬರುವವರಿಲ್ಲ.
ಇಲ್ಲಿ ಬರ್ಲಿಕ್ಕೆಲ್ಲ ತುಂಬಾ ಕಷ್ಟ
ಕಷ್ಟ ಇಲ್ಲ, ರಕ್ಷೆ ಇಲ್ಲಲ್ಲ, ನಡೆದುಕೊಂಡು ಬರಬೇಕು, ಯಾರು ಬರುವಂತ ಇಲ್ಲ ಇಲ್ಲಿ.
ಇದಿಷ್ಟು ಈಗ ಸ್ಥಳೀಯರು ಹೇಳ್ತಾ ಇರುವಂಥ ಮತ್ತು ಬಹಳ ದುರ್ಗಮವಾದಂಥ ಜಾಗ, ಒಂದೇ ಒಂದು ಮನೆ ಈ ಭಾಗದಲ್ಲಿರುವಂಥದ್ದು. ಬೇರೆ ಕಡೆಗಳಲ್ಲಿ ಸ್ವಲ್ಪ ಮನೆಗಳಿದೆ, ಆದರೆ ಅಲ್ಲಿ ಮಳೆ ಬಂದಾಗ ಮರ ಬೀಳುತ್ತೆ, ಮರ ಬಂದಾಗ ಮಣ್ಣು ಸಡಿಲಾಗಿ ಆ ಮಣ್ಣು ಸಹಿತ ಕುಸಿದು ಗುಡ್ಡ ಮನೆಯ ಮೇಲೆ ಬಿದ್ದು ಈ ರೀತಿ ಅಪಾಯ ಸಂಭವಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.